ಕುಷ್ಟಗಿ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು ಗ್ರಾಮ ಸಹಾಯಕರ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕೈಗೆ ಕಪ್ಪು ಪಟ್ಟಿಯನ್ನು ಧರಿಸಿ ಮುಷ್ಕರವನ್ನ ಕುಷ್ಟಗಿ ಪಟ್ಟಣದ ತಹಶೀಲ್ ಕಾರ್ಯಾಲಯದ ಮುಂದೆ ಹಮ್ಮಿಕೊಳ್ಳಲಾಯಿತು. ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ತಾಲೂಕಾ ಘಟಕದ ಅಧ್ಯಕ್ಷ ವೆಂಕಟೇಶ್ ಕೂರ್ಮಚಾರಿ ಮಾತನಾಡಿ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ರಾಜ್ಯಾದ್ಯಂತ ಕರ್ತವ್ಯಕ್ಕೆ ಈ ಒಂದು ಪ್ರತಿಭಟನೆ ನಡೆಸಲಾಗ್ತಿದೆ. ರಾಜ್ಯದ ಮೂವತ್ತೊಂದು ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು, ತಾಲೂಕಾ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಒಪ್ಪಿಗೆ ಮೇರೆಗೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರದ ಕಂದಾಯ ಇಲಾಖೆ ಬೆಂಗಳೂರಿವರಿಗೆ ಮನವಿಯನ್ನ ಸಲ್ಲಿಸಲಾಗ್ತದೆ ಅಂತ ತಿಳಿಸಿದರು. N K S T four news bureau, Koppal.
ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ನಿರ್ದೇಶನದಂತೆ ತಾಲೂಕು ಘಟಕ ಕುಷ್ಟಗಿ ವತಿಯಿಂದ ರಾಜ್ಯ ಸಂಘದ ಕಾರ್ಯಕಾರಿಣಿ ಸಭೆಯಲ್ಲಿ ನಿರ್ಣಯಿಸಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದು, ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸಿ ಆದೇಶ ನೀಡುವ ಬಗ್ಗೆ, ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವ ಬಗ್ಗೆ, ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ, ಉತ್ತಮವಾದ ಗುಣಮಟ್ಟದ ಟೇಬಲ್, ಕುರ್ಚಿ, ಅಲ್ಮೇರಾ, ಉತ್ತಮವಾದ ಮೊಬೈಲ್ ಫೋನ್ ಮತ್ತು SIM card, data, Google Chrome book ಮತ್ತು ಲ್ಯಾಪ್ಟಾಪ್, ಪ್ರಿಂಟರ್, ಸ್ಕ್ಯಾನರ್ ಒದಗಿಸುವ ಕುರಿತು, ಅದೇ ರೀತಿ ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಮೊಬೈಲ್ ತಂತ್ರಾಂಶಗಳ ಕೆಲಸದ ವಿಚಾರವಾಗಿ ಇದುವರೆಗೂ ಆಗಿರುವ ಎಲ್ಲ ಅಮಾನತುಗಳನ್ನು ರದ್ದುಪಡಿಸಿ ಹಿಂಪಡೆಯುವ ಬಗ್ಗೆ, ಕೆ ಸಿ ಎಸ್ ಆರ್ ನಿಯಮ ನಿಯಮಾವಳಿಗಳಂತೆ ಸರ್ಕಾರಿ ರಜಾ ದಿನಗಳಲ್ಲಿ ಕರ್ತವ್ಯಕ್ಕೆ ಮೆಮೊ ಹಾಕದಿರಲು ಹಾಗೂ ಮೆಮೊ ಹಾಕುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವಂತೆ, ಅಂತರ್ ಜಿಲ್ಲಾ ವರ್ಗಾವಣೆಯ ನಿಯಮ ಹದಿನಾರು ಎ ಉಪಖಂಡ ಎರಡರನ್ನು ಪುನಃ ಸ್ಥಾಪಿಸುವ ಬಗ್ಗೆ, ಅದೇ ವಿಸ್ತರಣೆ ಮಾಡುವ ಬಗ್ಗೆ ಹಾಗೂ ರಾಜ್ಯದ ಗ್ರಾಮ ಸಹಾಯಕರಿಗೆ ಸೇವಾ ಭದ್ರತೆ ಒದಗಿಸುವ ಕುರಿತು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಘನ ಸರ್ಕಾರವನ್ನು ಒತ್ತಾಯಿಸಿ ನಮ್ಮ ತಾಲೂಕಾ ಆಡಳಿತ ಗ್ರಾಮ ಆಡಳಿತ ಸಂಘದಿಂದ ಇಂದು ಮುಷ್ಕರವನ್ನು ಅನಿರ್ದಿಷ್ಟಾವಧಿಯವರೆಗೆ ಹಮ್ಮಿಕೊಂಡಿರ್ತೇವೆ.
ಗ್ರಾಮ ಲೆಕ್ಕಾಧಿಕಾರಿಗಳು ರಾಜ್ಯಾದ್ಯಂತ ಇವತ್ತಿನ ದಿವಸ ಅವರು ಹಲವಾರು ಬೇಡಿಕೆಗಳನ್ನು ಇಟ್ಟು, ತಮಗೆ ಸೇವಾ ಭದ್ರತೆಯನ್ನು ಬೇಡಿಕೆಯನ್ನು ಇಟ್ಟು ಅವರು ಮನವಿಯನ್ನು ಸಲ್ಲಿಸಿ ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅವರ ಮನವಿಯ ಕುರಿತು ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಘನ ಸರ್ಕಾರಕ್ಕೆ ಸಲ್ಲಿಸಿದ್ದೇನೆ. ಅವರು ಹಲವಾರು ಬೇಡಿಕೆಗಳನ್ನು ಮಂಡಿಸಿದ್ದಾರೆ ಮತ್ತು ಇವತ್ತಿನ ಎಲ್ಲ ಆ್ಯಪುಗಳು ಮೂಲಕ ಆಡಳಿತ ನಡೀತಾ ಇದ್ದು, ಆ ಆ್ಯಪುಗಳಿಗೆ ಆ್ಯಪುಗಳು ಮತ್ತು ಹಲವು ತ ಲ್ಯಾಪ್ಟಾಪ್ಗಳು ಒದಗಿಸುವ ಬಗ್ಗೆ ಮತ್ತು ಇನ್ನೂ ಹೆಚ್ಚಿನ ಒಂದು ಅವರಿಗೆ ಕಾರ್ಯಭಾರ ಆಗುವುದರಿಂದ ಹೆಚ್ಚಿನ ವೇತನ ಮತ್ತು ಹಲವಾರು ಭತ್ಯೆಗಳನ್ನು ಕುರಿತು ಅವರು ಬೇಡಿಕೆಗಳನ್ನಿಟ್ಟು ಮನವಿ ಸಲ್ಲಿಸಿದ್ದಾರೆ. ಅದನ್ನು ನಾವು ಕಳಿಸಿದ್ದೇವೆ. ಇದು ರಾಜ್ಯಾದ್ಯಂತ ಇರೋದರಿಂದ ಇದು ಮಾ ಮಾನ್ಯ ಅಂದರೆ ರಾಜ್ಯಾದ್ಯಂತ ಇದು ತೀರ್ಮಾನವಾದ ನಂತರ ಅವರು ಕ್ರಮ ಕೈಗೊಳ್ತಾರೆ. ಅದರ ಬಗ್ಗೆ ನಾನು ಮಾನ್ಯ ಗಣ ಸರ್ಕಾರಕ್ಕೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ವಿಷಯವನ್ನು ನಾನು ಕಳಿಸಿದ್ದೆ.
ಈಗ ನೆಲ.
ಅವರು ಚರ್ಚೆ ಮಾಡ್ತಾರೆ, ಜಿಲ್ಲಾ ಮಟ್ಟದವರು, ರಾಜ್ಯ ಮಟ್ಟದವರು ಕರೆಸಿ ಚರ್ಚೆ ಮಾಡ್ತಾರೆ. ನಾನು ಅವ್ರಿಗೆ ಮಾತಾಡಿದೆ, ನೀವು ಮಾಡ್ರಿ, ನಿಮ್ಮ ಮನವಿಯನ್ನು ಸಲ್ಲಿಸಿದ್ದೇನೆ, ಕೆಲಸ ಮಾಡಿರಿ ಅಂತ ಹೇಳಿದ್ದೇನೆ. ಬಟ್
ಸರ್, ಇದು ಯಾಕಂದರೆ ಇದು ಅನಿರ್ದಿಷ್ಟ ಅವಧಿ ಇರೋದ್ರಿಂದ ಸಾರ್ವಜನಿಕರಿಗೆ ಏನಾದರೂ ತೊಂದರೆ ಆಗ್ತದೆ ಅಂತ ಆ ವಿಚಾರದಲ್ಲಿ ತಾವೇನಾದರೂ ಪರ್ಯಾಯ ವ್ಯವಸ್ಥೆಗಳನ್ನ ಏನಾದರೂ ಮಾಡಿದ್ದೀರಾ ಹೆಂಗೆ ಸರ್?
ಈಗ ನೋಡ್ರಿ, ಸಾರ್ವಜನಿಕರಿಗೆ ತೊಂದರೆ ಆಗೋದಂದ್ರೆ ಜಾತಿ ಮತ್ತು ಇನ್ಕಮು, ಆಮೇಲೆ ಕೆಲವೊಂದಿಷ್ಟು ಆದಾಯ ಸರ್ಟಿಫಿಕೇಟು ಇದಾಗ್ತಾ ಇದೆ. ಇವತ್ತು ಒಂದು ದಿವಸ ಸಾಂಕೇತಿಕ ಈಗ ಅವ್ರು ಕೂತ್ಕೊಂಡಿದ್ದಾರೆ. ಇವತ್ತೇ ಅವ್ರದ್ದು ಏನಾರ ತೀರ್ಮಾನ ಆಗ್ಬೋದು. ತೀರ್ಮಾನ ಆದ ನಂತರ ನಮ್ಮ ಸಾರ್ವಜನಿಕರಿಗೆ ತೊಂದರೆ ಆಗೋದಿಲ್ಲ ಅಂದ್ರೆ ನೋಡ್ಕೊತೇನೆ. ನಿನ್ನೆವರೆಗೆ ಎಲ್ಲನೂ ಅಪ್ಡೇಟ್ ಮಾಡಿ ನಾನು ಸಾರ್ವಜನಿಕರಿಗೆ ಯಾವುದೇ ಅಪ್ಲಿಕೇಶನ್ ಎಲ್ಲ ಜೀರೋ ಮಾಡಿಸಿದ್ದೀನಿ.
ಇವತ್ತಾದ ನಂತರ ಅವರು ನಾಳೆ ಜಿಲ್ಲಾ ಕೇಂದ್ರದಲ್ಲಿ ಮಾಡ್ಬೋದು ಅಂತ ಏನಾದರೂ ಮುನ್ಸೂಚನೆ?
ಹ್ಞೂ ಇದೇ ಅವರು ಕೊಟ್ಟಿದ್ದಾರೆ, ಅದನ್ನು ನೋಡ್ಬೋದು. ಇವತ್ತು ಸಾಯಂಕಾಲ ಅವ್ರಿಗೆ ತಿಳಿತೈತಿ ನಮಗೆ. ತಿಳಿದ ನಂತರ ತಾವು ತಾವು ತಿಳಿಸ್ತೀವಿ.